ಸಾಧ್ಯ ಅಂತ.
ದಿವ್ಯ ದಿವ್ಯದ್ವಯರಿಗೆ ನಮಸ್ಕಾರಗಳು. ನನ್ನ ಹೆಸರು Shashidhar Hosalli ಅಂತ ದೇವಿಹೊಸೂರಿನಿಂದ ಬಂದಿದ್ದೀನಿ. ಗುರುಗಳೇ, ನಂದೇನು ಪ್ರಶ್ನೆ ಇಲ್ಲ, ನನಗೊಂದು ಸಲಹೆ ಬೇಕಿದೆ. ಹನ್ನೆರಡನೇ ಶತಮಾನದಲ್ಲಿ ಮನುಷ್ಯ ತನ್ನ ದೇಹದ ಎಡಗೈ ಬಲಗೈಯಿಂದ ಹಿಡಿದು ಅವ ಇಡೀ ಸಮಾಜದವರೆಗೂ ಕೂಡ ತಾರತಮ್ಯದ ಜೀವನವನ್ನು ನಡೆಸ್ತಿದ್ದ. ಆ ತಾರತಮ್ಯವನ್ನು ಹೋಗಲಾಡಿಸ್ಬೇಕು ಅಂತ ಬಲಗೈಗಿಂತ ಎಡಗೈ ಶ್ರೇಷ್ಠ ಅಂತ ಎಡಗೈ ಮೇಲೆ ಶಟಸ್ಥಲವನ್ನು ಪ್ರಾರಂಭಿಸಿ ಲಿಂಗ ಪೂಜೆಯನ್ನು ಮಾಡಲಿಕ್ಕೆ ಶರಣರಿಗೆ ಮಾರ್ಗದರ್ಶನ ಮಾಡಿದಂತಹ ಬಸವೇಶ್ವರನ್ನ ಅನುಸರಿಸ್ತಿರುವಂತಹ ನಾವುಗಳು ಇವತ್ತು ಸಮಾಜದಲ್ಲಿ ಅಸ್ಪೃಶ್ಯರು ಅಂತ ಕರೆಸ್ಕೊಂಡಿರುವಂಥವ್ರು ಏನಿದ್ದಾರೆ ಅವರನ್ನ ನಮ್ಮ ಒಳಗೆ ಹೊಕ್ಕಿಸ್ಕೊಳ್ಬೇಕು, ಅವರನ್ನ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಒಂದು ಏನೋ ಒಂದು ಸಮುದಾಯ, ಸಮುದಾಯ ಅಂದ್ರೆ ಜಾತಿಗೆ ಸೀಮಿತಗೊಳಿಸಿ ಹೇಳ್ತಾ ಇಲ್ಲ, ಒಂದು ಗುಂಪು ಸಿದ್ಧಗೊಂಡ್ರೆ ಆ ಗುಂಪಿಗೆ ಕೈ ಜೋಡಿಸುವಂತಹ ಮತ್ತೊಂದು ಅಸ್ಪೃಶ್ಯರು ಅಂತ ಗುರುತಿಸಿಕೊಂಡಿರುವಂತಹ ವ್ಯಕ್ತಿಗಳು ನಮಗೆ ಕೈ ಜೋಡಿಸ್ಲಿಲ್ಲ ಅಂದ್ರೆ ಮತ್ತೆ ಕಲ್ಯಾಣದ ಪರಿಕಲ್ಪನೆ ಹೇಗೆ ಕಾರ್ಯರೂಪಕ್ಕೆ ಬರ್ಲಿಕ್ಕೆ ಸಾಧ್ಯ ಅಂತ ಇದಕ್ಕೆ ನನ್ನ ನಿಮ್ಮ ಸಲಹೆಯನ್ನ ಕೇಳ್ತೇನೆ ಗುರುಗಳು.
ಬಹುಶಃ ನಮ್ಮ ಕಾರ್ಯಕ್ರಮದ ಸ್ವರೂಪದ ಬಗ್ಗೆ ಪ್ರಶ್ನೆ ಅಂತ ಅನ್ನಿಸ್ತದೆ.
ನಿಜ ಸರ್,
ನಾನು ಸಂಘಟನಾಗಿ ಅನುಭವಿಸಿದಂತ ಕೆಲವು ಮಾತುಗಳನ್ನ ನಿಮ್ಮ ಪ್ರಶ್ನೆಗಳ ಮುಖಾಂತರ ಹೇಳಬೇಕು. ಈ ಮತ್ತೆ ಕಲ್ಯಾಣ ಕಾರ್ಯಕ್ರಮ ಅಂತ ಮಾಡ್ಲಿಕ್ಕೆ ಹೊರಟಾಗ ಈ ಕಾರ್ಯಕ್ರಮದ ಯಶಸ್ಸು ಅಪಯಶಸ್ಸು ನಂತರದ್ದು. ಆದರೆ ನಮ್ಮ ಕಲ್ಪನೆ ಏನಿದೆ, ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರನ್ನೂ ಒಳಗೊಂಡಂತ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥದ್ದು. ಇದು ದೇಶದಲ್ಲೇ ಮೊಟ್ಟ ಮೊದಲ ಕಲ್ಪನೆ, ನಂಬಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ಯಾರು ಕೂಡ. ಇದುವರೆಗೂ ನೀವು ಒಂದು ಪಕ್ಷದ, ಒಂದು ಸಿದ್ಧಾಂತದ ಅಥವಾ ಒಂದು ನಿರ್ದಿಷ್ಟ ಗುರಿಯ ಕಾರ್ಯಕ್ರಮಗಳನ್ನು ಮಾತ್ರ ನೋಡಿದ್ದೀರಿ. ಇದು ಇದನ್ನ ತಗೊಂಡೋದಾಗ ಬಹಳ ಜನಕ್ಕೆ ಆಶ್ಚರ್ಯನೇ ಮತ್ತು ಈಗೂ ಸಾಧ್ಯವಾ ಅಂತ ಕೇಳಿದ್ದಾರೆ. ಅದು ಸಾಧ್ಯ ಆಗಿದೆ ಅನ್ನೋದು ನಿಮಗೆ ಕೊಡಬಹುದಾದ ಉತ್ತರ. ಖಂಡಿತವಾಗಿ ಅವರಲ್ಲಿ ಅನುಮಾನ ಇದೆ, ಅದನ್ನ ಬಗೆಹರಿಸುವಂತ ಪ್ರಯತ್ನ ಪಟ್ಟಿದ್ದೀವಿ. ಈಗ ಒಂದು ಸಹಮತ ಅಂತ ವೇದಿಕೆ ನಿರ್ಮಾಣ ಆಗಿದೆ, ಅವರೆಲ್ಲರೂ ಕೂಡ ಬಂದಿದ್ದಾರೆ. ಆ ಯಶಸ್ಸನ್ನ ನೋಡಿದ ಮೇಲೆ ಹೌದು ಇದು ಸಾಧ್ಯ ನಮ್ಮ ದೇಶದಲ್ಲಿ ಅಂತ ಒಪ್ಕೊಳ್ತಾರೆ ಅನ್ನೋದು ನನ್ನ ಭಾವನೆ.
ಧನ್ಯವಾದ
ಮೊದಲನೇದು ಅವನು ಕೇಳ್ತಾ ಇರೋವಂಥದ್ದು, ನಾವು ಕೆಲವರು ಎಡಗೈ ಬಲಗೈ ಜಾತಿನೂ ಮಾಡಿಬಿಟ್ಟಿದೆ, ಎಡ ಬಲ ಅಂತ. ಬಸವಣ್ಣವರು ಈ ಎಡ ಬಲವನ್ನು ಕಿತ್ತಾಕ್ಲಿಕ್ಕೇ ಅಂಗೈಯಲ್ಲಿ ಇಷ್ಟಲಿಂಗವನ್ನು ಕೊಟ್ಟರು, ಅದು ಎಡಗೈಯಲ್ಲಿ ಕೊಟ್ಟರು. ಅದು ಶ್ರೇಷ್ಠನೂ ಅಲ್ಲ, ಯಾವುದು ಕನಿಷ್ಠನೂ ಅಲ್ಲಪ್ಪ. ಕನಿಷ್ಠವನ್ನು ಕೂಡ ನಮ್ಮ ಆಚರಣೆ ಮೂಲಕ ಶ್ರೇಷ್ಠವನ್ನಾಗಿ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿನೇ ನೀನು ಹೇಳಿದ ಹಾಗೆ ನೀನು ಬಹಳ ಪ್ರೀತಿಯಿಂದ ಯಾರು ಬಿದ್ದವರು ಯಾರನ್ನು ದೂರ ಇಟ್ಟಿದವರು ಅವ್ರನ್ನ ಹತ್ರ ಕರ್ಕೊಂಡ್ರೆ ಇನ್ನೊಬ್ರು ಅದನ್ನು ನೋಡ್ತಾರೆ, ಟೀಕೆನೂ ಮಾಡ್ಬೋದು. ಟೀಕೆ ಮಾಡ್ತಾರೆ ಅಂತ ನಾವು ಹೆದರ್ಬೇಕಾಗಿಲ್ಲ. ನಮ್ಮ ಮಾನವೀಯ ಅಂತಃಕರಣ ಅರಳುವ ಕೆಲಸವನ್ನ ನಾವು ಮಾಡ್ತಾ ಹೋದ್ರೆ ಸಾಕು.
ಬುದ್ಧಿ. ನನ್ಗೆ ಕ್ಲಿಯರ್ ಆಗ್ಲಿಲ್ಲ ಬುದ್ಧಿ. ನಾನು ಏನ್ ಹೇಳಿದೆ ಅಂತ ಹೇಳಂದ್ರೆ, ಈಗ ನಾವು ಅಸ್ಪೃಶ್ಯರು ಅಂತ ಆ, ಅವ್ರಿಗೆ ಅವರೇ ಅನ್ಕೊಂಡಿರುವಂತವ್ರಿಗೆ ಒಂದು ಆತ್ಮಸಾಕ್ಷಿಯ ಕೊರತೆ ಇದೆ ಏನೋ ಅಂತ ನನಗೆ ಅನಿಸ್ತಿದೆ. ಯಾಕಂದ್ರೆ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಕೆದಕ್ತಿರ್ತೀನಿ. ಆ ಸಂದರ್ಭದಲ್ಲಿ ಒಬ್ಬ ನನ್ನ ಸ್ನೇಹಿತನ ಜೊತೆಗೆ ಒಂದು ಹಂಗೆ ನನ್ನ ಅವನ ಕನ್ವರ್ಸೇಷನ್ ನಡೀತಾ ಇತ್ತು. ಅವಾಗ ಅವನು ನನಗೆ ನೇರವಾಗಿ ಒಂದ್ ಒಂದು ಟೀಕೆಯನ್ನು ಮಾಡ್ದ. ಏನು ಅಂತ ಹೇಳಂದ್ರೆ, ನಮ್ಮನ್ನ ನೀವು ಮನೆಗೆ ಬಿಟ್ಕೊಳ್ಳೋದಿಲ್ಲ, ದೇವಸ್ಥಾನಕ್ಕೆ ಬಿಟ್ಕೊಳ್ಳೋದಿಲ್ಲ, ಆ ನಾವ್ ಹೆಂಗ ನಿಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ. ನಾನು ಅವನಿಗೆ ಬಹಿರಂಗವಾಗಿ ಸವಾಲನ್ನು ಹಾಕಿದೆ, ನೀ ನನ್ನ ಮನೆಗೆ ಬಾರಪ್ಪ, ನಿನಗೆ ಎಲ್ರಿಗೂ ಯಾವ ರೀತಿಯಾದಂತಹ ಆತಿಥ್ಯ ಸಿಕ್ ಕೊಡ್ಬೇಕೋ ಅದೇ ರೀತಿಯ ಆತಿಥ್ಯವನ್ನು ಕೊಡ್ತೇನೆ, ನಾನು ಅದನ್ನು ಅನುಸರಿಸ್ತಾ ಇಲ್ಲ. ನೀನು ಮೊದಲು ನಾನು ಅಸ್ಪೃಶ್ಯ, ನಾನು ಅವನ ಮನೆಗೆ ಹೋಗ್ಲಿಕ್ಕೆ ನನಗೆ ಯೋಗ್ಯತೆ ಇಲ್ಲ ಅನ್ನುವಂತ ನಿನ್ನ ಮನಸ್ಸಿನಲ್ಲಿರುವಂತಹ ಆ ಒಂದು ಜಡತ್ವ ಏನಿದೆ ಅದನ್ನು ಬಿಟ್ಟು ನಮ್ಮ ಜೊತೆಗೆ ಬಾ, ಅವಾಗ ಇಬ್ರದ್ದು ಕಲ್ಯಾಣ ಆಗತ್ತೆ ಅಂತ ನಾನು ಕರೆದೆ. ಬಟ್ ಆ ಹುಡುಗ ನನಗೆ ಹೇಳಿದ್ದೇನು ಅಂತ ಹೇಳಿದ್ರೆ, ನಾನು ಬರ್ಬೋದು, ಆದ್ರೆ ನನ್ನ ತಂದೆ ತಾಯಿಂದ್ರು ಅಥವಾ ನಮ್ಮ ಸಮಾಜ ನನ್ನನ್ನ ಕೆಟ್ಟ ರೀತಿಯಲ್ಲಿ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತ, ಅದನ್ನ ಹೊರಗೆ ತೆಗಿಲಿಕ್ಕೆ ನಾವು ಏನು ಮಾಡಬಹುದು ಅಂತ ನಿಮ್ಮಿಂದ ನಾನು ಸಲಹೆ ಕೇಳಿದ್ದು ಗುರುಗಳೇ.
ಇದು ಕೇವಲ ಯಾವುದೋ ಒಂದು ಜಾತಿಗೆ ಸೀಮಿತ ಆಗಿರುವಂಥ ವಿಚಾರ ಅಲ್ಲ, ಎಲ್ಲ ಕಡೆನೂ ಕೂಡ ಇಂಥ ತಪ್ಪು ಕಲ್ಪನೆಗಳಿದಾವೆ. ಹಾಗಾಗಿ ನಾವು ಅವ್ರ ತಂದೆ ತಾಯಿಗಳಿಗೂ ಈಗ ನಾವು ಅಯ್ಯೋ ಗುರುಗಳ ಹತ್ರ ಅಷ್ಟತ್ರ ಹೋಗ್ಬೋದಾ, ಹೋಗ್ಬಾರ್ದು, ದೂರ ನಿಂತು ದೂರ ನಿಂತ್ಕೊ ಅಂತ ಹೇಳ್ತಿರ್ತಾರೆ. ನೀನು ಗುರುಗಳ ಹತ್ರ ಹೋಗೋದ ಅರಿವನ್ನು ಪಡ್ಕೊಳ್ಳಿಕ್ಕೆ ಅಂತ ಹೇಳಿ ಆ ಹಿರಿಯರು ಏನು, ಏ ಮಗ ನಾವು ಪರಂಪರೆಯಿಂದ ಇದನ್ನು ಉಳಿಸ್ಕೊಂಡು ಬಂದೇವು ಕಣೋ, ಅಯ್ಯ ಅನ್ಬೇಕು ಅಪ್ಪ ಅನ್ಬೇಕು ಅಂತಂದು ಅದೇ ದಾರಿಯಲ್ಲಿ ನಾವು ಹೋಗ್ಬೇಕು ಅಂತ ಅವ್ರಿಗೆ ಹೇಳ್ತಾರಲ್ಲ, ಅಂಥವ್ರಿಗೆ ನೀವು ಹೇಳೋ ಅಂಥದ್ದು, ಅಜ್ಜ ನಾನು ಹುಟ್ಟಿರೋದು ಅದೇ ರೀತಿ, ನೀನು ಹುಟ್ಟಿರೋದು ಅದೇ ರೀತಿ, ನಮ್ಮಿಬ್ಬರ ಹುಟ್ಟು ಬೇರೆ ಬೇರೆ ಏನಿಲ್ಲ, ನೀನು ಆ ಕೇರಿಯಲ್ಲಿದ್ದೀನಿ, ನಾನು ಈ ಕೇರಿಯಲ್ಲಿದ್ದೀನಿ. ಮನಸ್ಸು ಸ್ವಚ್ಛ ಆದ್ರೆ ಆಗಲೇ ಸ್ವಾಮೀಜಿ ಅವ್ರು ಹೇಳಿದ್ರಲ್ಲ, ಆ ಮನಸ್ಸು ಸ್ವಚ್ಛ ಮಾಡ್ಕೊಳ್ಳೋಂಥ ಕೆಲಸ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಆ ಹುಡುಗನು ತನ್ನ ತಂದೆ ತಾಯಿಗಳಿಗೆ ವಿವೇಕ ಹೇಳಿ, ಅಪ್ಪ ನೀವು ಯಾಕೆ ಈ ರೀತಿ ಹೇಳ್ತೀರಿ, ಬನ್ನಿ ನಾವು ನೀವು ಸೇರಿನೇ ಅವ್ರ ಮನೆಗೆ ಹೋಗೋಣ, ನಮಗೇನು ಯಾವ ದೇವರು ಕೇಡು ಮಾಡಲ್ಲ ಅನ್ನೋಂಥ ಅರಿವನ್ನು ಇವತ್ತಿನ ವಿದ್ಯಾವಂತರು ಮೂಡಿಸೋವಂಥ ಕೆಲಸ ಮಾಡಬೇಕಾಗಿದೆ.
ಧನ್ಯವಾದಗಳು.
ಕೀಳಿರಿಮೆ ಮತ್ತು ಮೇಲಿರಿಮೆ ಎರಡೂ ಅತ್ಯಂತ ಅಪಾಯಕಾರಿಗಳೇ.
ಬುದ್ಧಿ.